ಕೋಲಾರದ ಎಂಜಿ ರಸ್ತೆಯ ಬಳಿಯಿರುವ ಶ್ರೀ ಕಾಳಿಕಾಂಬ ಮತ್ತು ಕಾಮತೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಹಾಶಿವರಾತ್ರಿಯ ಪ್ರಯುಕ್ತ ವಿಶೇಷ ಪೂಜೆ ನಡೆಯಿತು. ಬೆಳಗ್ಗೆಯಿಂದಲೇ ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದ ಸಾವಿರಾರು ಭಕ್ತಾದಿಗಳು ಶಿವರಾತ್ರಿಯ ಕಾರ್ಯಕ್ರಮ ಕುರಿತು ನಮ್ಮೊಂದಿಗೆ ಮಾತನಾಡಿದ ಶ್ರೀ ಚಂದ್ರಶೇಖರ್ ದೀಕ್ಷಿತ್ ಅವರ ಸುಪುತ್ರ ಮತ್ತು ಪ್ರಧಾನ ಅರ್ಚಕರಾದ ಶಿವಕುಮಾರ್ ದೀಕ್ಷಿತ್, ಪ್ರಧಾನ ಅರ್ಚಕರು.
ನಿವೇದಿತಾ, ವಿಜಯ್, ಭರತಾಚಾರ್ಯ, ಯಶಸ್ವಿನಿ, ನಿವೇದಿತಾ, ಶ್ರೀನಿಧಿ.
ಶೇಖರಾನ್ ವಾಮದೇವಾನ್. ಬನ್ನಿ, ಮುಂದೆ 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 ಬನ್ನಿ.
అట్లే చెప్పండి.
ಶ್ರೀ ಕಾಳಿಕಾಂಬ ಕಮಟೇಶ್ವರ ದೇವಾಲಯ ಇವತ್ತು ಮಹಾಶಿವರಾತ್ರಿ ಪ್ರಯುಕ್ತ ವಿಶೇಷ ಅಲಂಕಾರ ಇದೆ. ಭಕ್ತಾದಿ ಜನಗಳು ಆಗಮಕ್ಕೆ, ದೇವಸ್ಥಾನಕ್ಕೆ ಆಗಮನಕ್ಕೆ ಬರಬೇಕಾಗಿ ವಿನಂತಿ.
ವಿಶೇಷ ಏನು ಸ್ವಾಮಿ ಬೆಳಗ್ಗೆಯಿಂದ?
ಬೆಳಗ್ಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ ಸ್ವಾಮಿಯವರಿಗೆ ಆಯಿತು. ಬಹಳ ವಿಶೇಷವಾಗಿ ನಡೆಯಿತು. ಬಂದು ಭಕ್ತಾದಿಗಳೆಲ್ಲ ಎಲ್ಲ ಸಹಕರಿಸಿಕೆ ಮಾಡ್ಕೊಂಡು ಹೋದರು. ಬಂದು ನೀವೆಲ್ಲ ಭಕ್ತಾದಿಗಳು ದೇವಸ್ಥಾನಕ್ಕೆ ಬಂದು, ರುದ್ರಾಭಿಷೇಕ ಇದೆ ಸಾಯಂಕಾಲಕ್ಕೆ, ಸಂಜೆ 6 ಗಂಟೆಗೆ ರುದ್ರಾಭಿಷೇಕ, 4 ಯಾಮ ಪೂಜೆ ನಡೀತದೆ ಈ ದೇವಸ್ಥಾನದಲ್ಲಿ. ಮೊದಲಿನಿಂದ ಬಂದು ಭಕ್ತಾದಿಗಳು ಆ ಅಭಿಷೇಕಕ್ಕೆ ಪಾಲ್ತಾಕಬೇಕಂತ ವಿನಂತಿ.